ಕೇಳಿಸ್ಕೊಳ್ಳಲ್ಲ ನೀವು ಅಂತ ಇನ್ ನಮ್ಮ ಬಗ್ಗೆ ಹೇಳೋದು ಎಲ್ಲಿ ಕೇಳ್ತೀರ ನೀವು? ನಿಮ್ ಬಗ್ಗೆ ಹೇಳೋವಾಗ್ಲೂ ನೀವು ಕೇಳಿಸ್ಕೊಳ್ತಾ ಇದ್ರೆ ನಾನೇನ್ ಮಾಡ್ಲಿ? ನಾನು ರಾಜ್ಯದಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗ್ತೀನಿ. ಬೇರೆ ಬೇರೆ ಜಿಲ್ಲೆಗಳಿಗೆ ಹೋದಾಗ ಅವರು ಒಳ್ಳೆಯವರು, ಕೆಟ್ಟವರು ಅಂತ ನಾನು ಹೇಳೋದಿಲ್ಲ. ಆಮೇಲೆ ತಿರ್ಗಾ ಹಾಸನದವ್ರು ಮಾತ್ರ ಒಳ್ಳೆಯವರು, ಬೇರೆ ಜಿಲ್ಲೆ ವರದಿಗಾರರು ಎಲ್ಲ ಒಳ್ಳೆಯವರಲ್ಲ ಅಂತ ಹೇಳಿದ್ರು ಅಂತ ನೀವು ತೋರ್ಸ್ಬಿಡ್ತೀರ. ಅದಕ್ಕೋಸ್ಕರ ಅವರು ಒಳ್ಳೆಯವರೇ, ಆದ್ರೆ ನೀವು ಅವ್ರಿಗಿನ್ನ ಒಳ್ಳೆಯವರಿದ್ದೀರಿ. ಅದಕ್ಕೋಸ್ಕರ ನಿಮ್ಗೆ ವಿಶೇಷವಾದಂತ ಅಭಿನಂದನೆಗಳು. ನಾನು ಒಂದ್ 2-3 ತಿಂಗಳಿಂದ ಬರ್ಲಿಲ್ಲ ಈ ಕಡೆಗೆ. ಬರ್ಲಿಲ್ಲ ಅಂತ ಅಂದ್ರೆ ಅದಕ್ಕೆ ಮೊದಲನೇದು ನಂದು ಕಣ್ಣಿಂದು ಪ್ರಾಬ್ಲಮ್ ಇತ್ತು. ಇಷ್ಟು ಹತ್ರದಲ್ಲಿ ಕೂತಿದ್ರು ಕೂಡ ನಿಮ್ ಮುಖ ಎಲ್ಲ ಬ್ಲರ್ ಆಗ್ಬಿಡೋದು ನನಗೆ. ಅದು ಆ ಹಿಂದೆ ನಾವು ಫಸ್ಟ್ ಟೈಮ್ ಹಾಸನ ಬರೋವಾಗ ಕುಣಿಗಲಲ್ಲಿ ಪಟಾಕಿ ಹೊಡೆದ್ಬಿಟ್ಟಿದ್ದು ನನಗೆ. ನಿಮ್ಗೆಲ್ಲ ಗೊತ್ತಿರ್ಬೋದು ಅಂತ ಕಾಣಿಸುತ್ತೆ. ಅವತ್ತು ಡಾಕ್ಟರ್ ಹೇಳಿದ್ರು, ಇಲ್ಲ ಸ್ವಲ್ಪ ಅದು ಅಲ್ಲಿ ಟೆಸ್ಟ್ ಮಾಡಿಸಿ ಇಲ್ಲಿ ಟೆಸ್ಟ್ ಮಾಡಿಸಿ ಅಂತ. ನಾನೇನ್ ಚೆನ್ನಾಗ್ ಕಾಣ್ತೈತಲ್ಲ ಬಿಡು ಅಂತ, ಏನ್ ಪರವಾಗಿಲ್ಲ ಅನ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ. ಅದು ರೆಟಿನಾನೇ ಅದು ಒಂದು ಸ್ಮಾಲ್ ಹೋಲ್ ಬಿದ್ಬಿಟ್ಟಿತ್ತು ಅದು. ಆಮೇಲೆ ಅದು ಮ್ಯಾಂಗ್ಳೂರಲ್ಲಿ ಅದನ್ನ ಐಡೆಂಟಿಫೈ ಮಾಡಿದ್ರು. ಆ ಇದರಲ್ಲಿ ತಿರ್ಗಾ ಬೆಂಗಳೂರಿನಲ್ಲಿ ನಟೇಶ್ ಭಾರ್ಗವ್ ಅಂತ ಹೇಳಿ ರೆಟಿನಾ ಸ್ಪೆಷಲಿಸ್ಟ್ ಆಪರೇಟ್ ಮಾಡಿದ್ರು. ಅವ್ರು ಹೇಳಿದ್ರು, ಈ ಗ್ಯಾಸ್ ಏನೋ ಫಿಲಪ್ ಮಾಡ್ತಾರಂತೆ, ಅದು ಯಾವ್ದೋ ನರ್ವು ಅದು ಏನೋ ರಪ್ಚರ್ ಆದ್ರೆ ಅದಕ್ಕೇನು ಬೇರೆ ಏನೋ ಇದ್ರು ಟ್ರೀಟ್ಮೆಂಟ್ ಕೊಡಕ್ ಬರೋದಿಲ್ಲ, ಅದೇನೋ ಗ್ಯಾಸ್ ಅನ್ನು ಫಿಲಪ್ ಮಾಡ್ತೀನಿ, ಅದೇ ಆ ನರ್ವನ್ನ ಕೂಡಿಸ್ಬೇಕದು ಅಂತ ಏನೋ ಹೇಳ್ತಾರೆ. ನಾನೇನೋ I not a medical expert. ಅವ್ರು ಹೇಳಿದ್ರು. ಅವ್ರೇನ್ ಹೇಳ್ತಿದ್ರು ಅಂದ್ರೆ, ನೀವು ಎಲ್ಲೂ ಜರ್ನಿ ಮಾಡಬಾರ್ದು, ಏರ್ ಟ್ರಾವೆಲ್ ಅಂತೂ ಮಾಡ್ಲಿಕ್ಕೆ ಕೂಡುದು ಅಪ್ ಟು 40 ಡೇಸ್ ಅಂತ ಹೇಳಿದ್ರು. ನಂದು ಲಾಸ್ಟ್ ಮಂತ್ ಹಿಂದಿನ ತಿಂಗಳು 23ನೇ ತಾರೀಕು ಆಪರೇಷನ್ ಆಗಿದ್ದು. 23ನೇ ತಾರೀಕಂದ್ರೆ ಈ ಲಾಸ್ಟ್ ಮಂತ್ 23ಕ್ಕೆ ಒಂದ್ ತಿಂಗಳಾಯ್ತು. ಅಲ್ಲಿಂದ ಇಲ್ಲಿಗೆ ಒಂದು 7, ಇದೊಂದು 5 ದಿವಸ ಅಂತ ಹೇಳಿ 12 ದಿವಸ ಆಯ್ತು. ಅಲ್ಲಿಗೆ 40 ಡೇಸ್ ಕಂಪ್ಲೀಟ್ ಆಯ್ತು ಅಂತ ಬಂದೆ. ಇನ್ನೂ ಸ್ವಲ್ಪ ಗ್ಯಾಸ್ ಇದ್ದೇ ಇದೆ ಕಣ್ಣಲ್ಲಿ, ಗೊತ್ತಾಗ್ತದೆ ನನ್ಗೆ, ಒಂದು ಬಬಲ್ ತರ. ಸೊ ಎನಿವೆ ಅದು ಒಂದು ಮೇಜರ್ ರೀಸನ್. ಬೇರೆ ಬೇರೆ ಇರ್ಬೋದು, ಅವಕ್ಕೆಲ್ಲ ಏನ್ ನೀವೇನ್ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನಾನು ಹಾಸನ್ನಿಗೆ ಉಸ್ತುವಾರಿದು ನಿಮ್ಗೂ ಎಲ್ಲ ಗೊತ್ತಿದೆ. ನನ್ನನ್ನು ರಿಲೀವ್ ಮಾಡಿ ಅಂತ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿ, ಅಧ್ಯಕ್ಷರಿಗೂ ಕೂಡ ನಾನು ಪತ್ರವನ್ನು ಕೊಟ್ಟಿದ್ದೆ ಹಿಂದೆನೆ. ಅದೇನೋ ಆಗ್ತಾ ಇಲ್ಲ ತೀರ್ಮಾನ. ಸೊ ಎನಿವೆ ಅವ್ರು ತೀರ್ಮಾನ ಮಾಡ್ಲಿಲ್ಲ ಅಂತೇಳಿ ನಾನು ಇಲ್ಲಿ ಕರ್ತವ್ಯದಿಂದ ವಿಮುಖ ಆಗ್ಬಾರ್ದು ಅಂತ ಹೇಳಿ ಈ ರೀತಿ ಕಾರ್ಡಿಯಾಕ್ ಅರೆಸ್ಟ್ ಅಲ್ಲಿ ಮೀಡಿಯಾದಲ್ಲಿ ನಮ್ಮ ಜಿಲ್ಲೆಗಿನ್ನ ಬೇರೆ ಜಿಲ್ಲೆಯಲ್ಲಿ ಬಹಳಷ್ಟು ಜನ ಇನ್ನೂ ಜಾಸ್ತಿ ಆಗಿದ್ದಾರೆ ಅಂತ ತೋರಿಸ್ತಿದ್ರಿ ಮೀಡಿಯಾದಲ್ಲಿ. ಆದ್ರೆ ಈಗ ಟ್ರ್ಯಾಕ್ಟರ್ ಬಿದ್ದು ಸತ್ರೆ ಅದಕ್ಕೂ ಕಾರ್ಡಿಯಾಕ್ ಅರೆಸ್ಟ್ ಅಂತ ತೋರಿಸ್ತೀರಿ.
ನೀವಲ್ಲ, ಯಾವುದು ಸೋಷಿಯಲ್ ಮೀಡಿಯಾದಲ್ಲೇನೋ ಬಂದಿದೆ ಅಂತೇಳಿ ನಮ್ಮ ಶಾಸಕರು ಹೇಳ್ತಾ ಇದ್ರು. ಸೊ ನಿಖರವಾದಂತಹ ಕಾರಣ ತಿಳ್ಕೊಂಡು ನೀವು ಪ್ರಸಾರ ಮಾಡೋದ್ರಲ್ಲಿ ನಂದೇನು ಆಕ್ಷೇಪಣೆ ಇಲ್ಲ. ಸತ್ಯ ಏನೇ ಇದ್ರೂ ಕೂಡ ಅದು ಜನರಿಗೆ ಮುಟ್ಬೇಕೇ ಹೊರತು ಅಸತ್ಯ ಮುಟ್ಟಿ ಅವರಲ್ಲಿ ಗೊಂದಲ ಆಗ್ಬಾರ್ದು ಅಂತಕ್ಕಂಥದ್ದು ಅಷ್ಟೇ. ಯಾಕಂದ್ರೆ ಪ್ಯಾನಿಕ್ ಆಗ್ತದಲ್ಲ. ಮೊದಲು ಈ ಉರ್ದುನಲ್ಲಿ ಒಂದು ಗಾದೆ ಹೇಳ್ತಾರೆ, ಕೋನ್ ಡರ್ಗಾಯ ಅಂದ್ರೆ ಅವನೇ ಮರ್ಗಾಯ ಅಂತ. ನೀವು ಈ ಡರಾಯಿಸೋ ಕೆಲಸ ಇದು, ಸುಮ್ಮನೆ ಕಾರ್ಡಿಯಾಕ್ ಅರೆಸ್ಟ್ ಅದು ಇದು ಅಂದ್ರೆ, ಅದಕ್ಕೋಸ್ಕರ ನಿಮ್ ಸಹಕಾರ ಇರ್ಬೇಕಾಗ್ತದೆ. ನಾವು ಕೂಡ ಸರ್ಕಾರ ಬರೀ ಹಾಸನ ಜಿಲ್ಲೆ ಅಲ್ಲ, ಇಡೀ ರಾಜ್ಯದಲ್ಲಿ ಈ ರೀತಿಯ ಆಂಟಿ ಕೋವಿಡ್ ವ್ಯಾಕ್ಸಿನೇಷನ್ ಇಂದ ಆಗಿದೆ ಅಂತಕ್ಕಂಥ ಹೆಚ್ಚು ಪ್ರಚಾರ ಏನು ಆಗ್ತಾ ಇದೆ, ಅದಕ್ಕೆ ತೆರೆ ಎಳಿತಕ್ಕಂಥದ್ದಕ್ಕೆ ಈಗಾಗಲೇ ಎಕ್ಸ್ಪರ್ಟ್ಸ್ ಕಮಿಟಿಗಳು ರಿಪೋರ್ಟ್ಸ್ಗಳು ಎಲ್ಲ ಬಂದಿದ್ದಾವೆ. ಮತ್ತೆ ನೀವು ನಿನ್ನೆನೂ ಕೂಡ ಟಿವಿ ಮಾಧ್ಯಮದಲ್ಲಿ ನೀವುಗಳೇ ತೋರಿಸಿದ್ರಿ, ಏನ್ ಡಾಕ್ಟರ್ CN Manjunath ಅವರು ಹೇಳಿರ್ತಕ್ಕಂಥ ಅಭಿಪ್ರಾಯ ಎಲ್ಲ ನೀವು ಕೂಡ ನೋಡಿದ್ರಿ. ರವೀಂದ್ರನಾಥ್ ಅವರು ಈಗ ಹಾಲಿ ಇರ್ತಕ್ಕಂಥವ್ರು, ರವೀಂದ್ರನಾಥ್ ಅವರು ಕೂಡ ಇವತ್ತೂ ಕೂಡ ಪತ್ರಿಕೆಯಲ್ಲಿದೆ, ನಿನ್ನೆನೂ ಕೂಡ ಟಿವಿನಲ್ಲಿ ಹೇಳ್ತಾ ಇದ್ರು. ಸೊ ಈಗೆಲ್ಲ ಇದೆ. ಇವೆಲ್ಲ ರಿಪೋರ್ಟ್ಸ್ಗಳು ಅಂತಿಮ ಆದ ಮೇಲೆ ನಿಖರವಾದಂತಹ ಕಾರಣಗಳನ್ನ ನಾವು ಕೂಡ ಸಾರ್ವಜನಿಕರಿಗೆ ನಿಮ್ಮ ಮೂಲಕ ತಿಳಿಸ್ಬೋದು. ಮತ್ತೆ ಹೆಚ್ಚಾಗಿ ನಿಖರವಾದಂತಹ ಸಾವಿಗೆ ಕಾರಣ ಪತ್ತೆ ಆಗೋದು ಯಾವಾಗ ಅಂದ್ರೆ ಪೋಸ್ಟ್ ಮಾರ್ಟಮ್ ಆದಾಗ ಮಾತ್ರ. ಆದ್ರೆ ನಾವು ಈಗ ಬರ್ತಾರೆ, ನಮ್ದೇನಿಲ್ಲ ಬಿಡ್ರಿ, heart attack ಆಯ್ತು, ನಮ್ದೇ ತೊಂದರೆ ಇಲ್ಲ, ನಾವು ಮಾಡ್ಸೋದಿಲ್ಲ, ಅದಕ್ಕೆ ಪೋಸ್ಟ್ ಮಾರ್ಟಮ್ಗೆ ನಮ್ಗೆ ಸಮಾಧಾನ ಇಲ್ಲ ಅಂತ ಅಂದಾಗ ನಾವು ಅವ್ರ ಭಾವನೆಗಳಿಗೆ ಧಕ್ಕೆ ಮಾಡಿ ಫೋರ್ಸ್ಫುಲ್ ಆಗಿ ಅವ್ರದ್ದು ಪೋಸ್ಟ್ ಮಾರ್ಟಮ್ ಮಾಡಕ್ಕಾಗಲ್ಲ. ಅದಕ್ಕೋಸ್ಕರ ಅಂತ ಸಂದರ್ಭದಲ್ಲಿ ನಮ್ಮ ಡಾಕ್ಟರ್ ಬಿಂದು ಮೇಡಮ್ ಅವರು ಹೇಳ್ತಾ ಇದ್ರು, ಅವರು ನಾವು ಅವ್ರನ್ನ ಓರಲ್ ಆಗಿ ಅವರ ಫ್ಯಾಮಿಲಿ ಹಿಸ್ಟ್ರಿ ಮತ್ತೆ ಅವು ಈತಂದು ಲೈಫ್ ಹ್ಯಾಬಿಟ್ಸ್ ಏನಿತ್ತು ಅವನ್ನೆಲ್ಲ ಕೇಳ್ಕೊಂಡು ಅದ್ರ ಮೇಲೆ ಏನೋ ಒಂದು ಒಪಿನಿಯನ್ಗೆ ಬರ್ತೇವೆ, ಅದು ನಿಖರವಾದಂತ ಒಪಿನಿಯನ್ ಆಗೋದಿಲ್ಲ ಅಂತ ಹೇಳಿ ಅವರು ಕೂಡ ಹೇಳ್ತಾ ಇದ್ರು. ಅದೆಲ್ಲ ಸತ್ಯದ ಮಾತು. ಸೊ ಈ ರೀತಿನಲ್ಲಿ ನಮ್ಮ ಹಾಸನ ಜಿಲ್ಲೆನಲ್ಲಿ ನಾವು ಈಗಾಗಲೇ ಮಕ್ಕಳಿಗೆ ತಪಾಸಣೆ ಮಾಡಿಸ್ತಕ್ಕಂಥದ್ದು ಕಡ್ಡಾಯ ಮಾಡಿ ಒಂದು 15 ದಿವಸದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರೈಮರಿ ಶಾಲೆಯಿಂದ ಹಿಡಿದು ಹೈಸ್ಕೂಲ್ ವರೆಗೆ ಎಲ್ಲ ಮಕ್ಕಳಿಗೂ ಕೂಡ ಕಡ್ಡಾಯವಾಗಿ ತಪಾಸಣೆ ಮಾಡಿಸೋ ಜೊತೆಗೆ ವಿಶೇಷವಾಗಿ ಇದು ಕಾರ್ಡಿಯಾಲಜಿ ಅವರು ಕೂಡ ಅದನ್ನ ಒಂದು ಸೇರಿಸಿ ಮಾಡೋ ರೀತಿ ಏನಾದ್ರು ಮಾಡಬೇಕು ಅಂತ ಹೇಳಿ ಈಗಾಗಲೇ ತೀರ್ಮಾನ ಮಾಡಿದ್ವಿ. ಅದನ್ನು ಕೂಡ ಮಾಡಿಸ್ತೇವೆ. ಮತ್ತೆ ಜನಗಳು ಈಗೆಲ್ಲ ನಮ್ಮಲ್ಲಿ ಲೈಫ್ ಸ್ಪ್ಯಾನ್ ಕೂಡ ನಮ್ಮಲ್ಲಿ ಜಾಸ್ತಿ ಆಗಿದೆ. ಕಾರಣ ಏನಪ್ಪಾ ಅಂದ್ರೆ ಜನರು ಕೂಡ ಮುನ್ನೆಚ್ಚರಿಕೆಯಿಂದ ತಪಾಸಣೆಗೆ ಒಳಗಾಗ್ತಾರೆ ವಾಲಂಟಿಯರ್ ಆಗಿ. 6 ತಿಂಗಳು ಮಾಡಿಸೋರು ಇರ್ತಾರೆ, ವರ್ಷಕ್ಕೊಮ್ಮೆನೂ ಕೂಡ ಅವರು ಒಂದು ಜನರಲ್ ಚೆಕಪ್ ಅಂತ ಹೇಳಿ ಎಲ್ಲ ಮಾಡಿಸ್ತಾರೆ. ಅಂಥದ್ರಲ್ಲಿ ಇವೆಲ್ಲ ಐಡೆಂಟಿಫೈ ಆಗ್ತವೆ. ಆದಷ್ಟು ಜನರು ವಾರ್ಷಿಕವಾಗಿ ಒಂದು ಒಮ್ಮೊಮ್ಮೆ ಒಂದು ಸಾಮಾನ್ಯವಾದಂತಹ ಮೆಡಿಕಲ್ ಚೆಕಪ್ಗೆ ಅವರು ಒಳಗಾಗ್ತಕ್ಕಂಥದ್ದು ಒಳ್ಳೇದಿರುತ್ತೆ ಅಂತಕ್ಕಂಥ ಮಾತನ್ನು ನಾನು ಸಾರ್ವಜನಿಕರಿಗೆ ನಿಮ್ಮ ಮೂಲಕ, ಅವರು ಖುದ್ದಾಗಿ ಅವರೇ ಮಾಡಿಸ್ಕೋಬೇಕು. ಆಸ್ಪತ್ರೆಲಾದ್ರು ಮಾಡಿಸ್ಬೋದು, ಎಲ್ಲಿ ಬೇಕಾದ್ರೂ ಮಾಡ್ಬೋದು. ಈಗೇನ್ ಎಲ್ಲಾ ಊರಲ್ಲೂ ತಪಾಸಣೆ ಮಾಡುವಂತ ಎಕ್ವಿಪ್ಮೆಂಟ್ಗಳು ಎಲ್ಲಾ ಕಡೆ ಬಂದಿದ್ದಾವೆ.